ನಮ್ಮ ಬಸವನ ಗುರುಗಳಿಗೆ, ಹನುಮಂತ ಗುರುಗಳಿಗೆ ಕೂಡ, ಈ ಕುಳಿತಂತ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ.
ಹೌದು ಹೌದು. ಹೌದು ಹೌದು. ನನ್ನ ಕಡೆಯಿಂದ ಎರಡನೇ ಸಂದಿನಿಂದ ಆಸ ಮೇಳರ್ಗೆ ಏನ್ ಕೇಳ್ಕೊಬೇಕಂತೀನ್ರಿಪ್ಪ ಅಂದ್ರ,
ಕೇಳಕತ್ತೈತ್ರಿ, ಸ್ವಲ್ಪ ಗಡಬಡ ಮಾಡಬೇಡ್ರಿ.
ತಾಳ್ಕೊಳಕ್ ಟೈಮ್ ಇಲ್ರಿ ಸರ.
ಒಂದೇ ಒಂದು ಸೆಕೆಂಡ್ ತಡೀರಿ.
ಉರ್ಲಕತ್ತದ ಈಗ ಬಗ್ಗ ಬಗ್ಗ ಬಗ್ಗತ್ತಳಿ.
ಒಂದೇ ಒಂದು ನಿಮಿಷ ತಡೀರಿ ಅದು.
ಹಾ.
ಅದಕ್ಕೆ ಸರ್ವಜ್ಞ ಮೂರ್ತಿಗಳು ಬಹಳ ಮಾರ್ಮಿಕ ವಚನ ಹೇಳಿದಾರೆ ಅಲ್ಲಿ.
ಏನ್ ಹೇಳೋದರಿಪ್ಪ?
ಏನ್ ಹೇಳಪ್ಪ ಅಂತಂದ್ರ,
ಹೌದು.
ಬಣ್ಣಿಲ್ಲದ ಮನೆಯೂ ಉಂಟೆ.
ಹೌದು ಹೌದು.
ಏನು?
ಬಣ್ಣಿಲ್ಲದ ಮನಿ ಉಂಟೆ.
ಬಣ್ಣಿಲ್ಲದ ಮನೆಯೂ ಉಂಟೆ.
ಹೌದು.
ಸುಣ್ಣಿಲ್ಲದ ಎಲೆಯೂ ಉಂಟೆ.
ಹೌದು ಹೌದು.
ಹೆಣ್ಣಿಲ್ಲದ ಮನೆಯು ಶೃಂಗಾರ ಉಂಟೆ ಸರ್ವಜ್ಞ ಅಂತ ಹೇಳಿರುತ್ತನ.
ಹೌದು ಹೌದು, ಸರ್ವಜ್ಞ ಹೇಳಿದಂತ ಮಾತ್ರಿಪ್ಪ.
ಸರ್ವಜ್ಞಗಳು ಹಿಂಗೆ ಹೇಳ್ಯಾರ.
ಹೌದು.
ಇದೇ ಮಾತನ್ನು ಯಾಕೆ ಹೇಳಬೇಕಾಗ್ಯದಪ್ಪ ಅಂತಂದ್ರ,
ಯಾಕೆ ಹೇಳಬೇಕಾಗ್ಯದ್ರಿಪ್ಪ ಇದೇ ಮಾತ?
ಇವತ್ತ 1 ಕೋಟಿ ರೂಪಾಯಿ ಕೊಟ್ಟು, 10 ಲಕ್ಷ ರೂಪಾಯಿ ಕೊಟ್ಟು ನೀ ಮನೆ ಕಟ್ಟಿದಿ.
ಹೌದಾ?
ಅದಕ್ಕೆ ಬಣ್ಣ ಸುಣ್ಣ ಮಾಡಲಾರ್ದೆ, ಇವತ್ತ ತೆಳಗ ಪ್ರಸಿ ಮಾಡಲಾರ್ದೆ ನೀ ಮನೆ ಕಟ್ಟಿ ಇಟ್ಟಪ್ಪ ಅಂತಂದ್ರ,
ಹಾ ಹಾ. ಹೌದಾ? ಅದು ನೋಡ್ಲಕ್ರಿ.
ಅದು ನೋಡಾಕ ಶೃಂಗಾರ ಹೊಟ್ಟೆ ಕಾಣುವುದಿಲ್ಲ ತಮ್ಮ.
ಹೌದು ಹೌದು, ಚಂದ ಕಾಣಲ್ರಿಪ್ಪ ಬಣ್ಣ ಸುಣ್ಣ ಆಗ್ಲಿಕ್ಕಂದ್ರ.
ಚಂದ ಕಾಣಬೇಕಾಗಿತ್ತಪ್ಪ ಅಂದ್ರೆ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕಾಗ್ಯದ್ರಿ?
ಅದಕ್ಕೆ ಬಣ್ಣ ಸುಣ್ಣ ಮಾಡಿ ಬಿಟ್ಟಪ್ಪ ಅಂತಂದ್ರ ಅದು ಶೃಂಗಾರ ಕಾಣ್ತದ ತಮ್ಮ.
ಹೌದ್. ಹಾ ಹಾ. ಹೌದು, ಸಿಂಗರ್ ಕಾಣಬೇಕಂದ್ರ
ಬಣ್ಣ ಸುಣ್ಣ ಮಾಡ್ಬೇಕಾಗ್ಯದ.
ಹೌದು ಹೌದು.
ಇನ್ನ ಸುಣ್ಣಿಲ್ಲದ ಎಲಿನೂ ಉಂಟಪ್ಪ ಅಂತಂದ್ರ,
ಹಾ ಹಾ. ಏನ್ರಿಪ್ಪ?
ಇವತ್ತ ಎಲಿನಿ ಕೈಯಾಗ ಹಿಡ್ಕೊಂಡು ತಿರುಗಾಡಕತ್ತೀವಿ.
ಹೌದು.
ಇವತ್ತು ಸುಣ್ಣ ಅಡಿಕೆ ಆ ಎಲಿ ಹೆಚ್ಚು ನೀ ತಿಂದಪ್ಪ ಅಂತಂದ್ರ, ಅದು ತಿಂದಿದ್ದು ಕೂಡ ಸ್ವಾರ್ಥಕ್ಕಾಗ್ತದೆ ಎಲಿ.
ಹಾ ಹಾ. ಏನಾಗ್ತದ್ರಿಪ್ಪ? ಹೌದು.
ಮತ್ತು ಬರೇ ಎಲಿ ತಿಂದು ನೋಡು ನೀವು.
ಅದು ಏನು ರುಚಿನೂ ಕೊಡಲ್ರಿ, ಬಾಯಿ ಕೆಂಪು ಆಗಲ್ಲ.
ಆಗಂಗಿಲ್ಲ.
ಹೌದು.
ಮತ್ತು ಬಾಯಿ ಕೆಂಪನೆ ಆಗಬೇಕಾಗಿತ್ತಪ್ಪ ಅಂತಂದ್ರ,
ಏನೇನು ತಿನ್ಬೇಕ್ರಿ?
ಆ ಎಲಿಗೆ ಸುಣ್ಣ ಅಡಿಕೆ ಹಚ್ಚಿ ತಿಂದಪ್ಪ ಅಂತಂದ್ರ,
ಹೌದು, ಅದು ರುಚಿ ಕೊಡ್ತದ.
ರುಚಿ ಕೊಡ್ತದ, ಸ್ವಾರ್ಥಕ್ಕಾಗ್ತದ.
ಹೌದು, ಬಾಯಿ ಕೆಂಪಗಾಗಿ ಹೋಗ್ತದ.
ಇನ್ನು ಹೆಣ್ಣಿಲ್ಲದ ಮನೆಯು ಶೃಂಗಾರ ಉಂಟೆ.
ಹಾ ಹಾ.
ಇವತ್ತು ಜಗತ್ತದೊಳಗ
ಹೌದು.
10 ಲಕ್ಷ, 20 ಲಕ್ಷ, 30 ಲಕ್ಷ, 40 ಲಕ್ಷ ಕೊಟ್ಟು ನೀವು ಮನೆಗೆ ಕಟ್ಟಿದಪ್ಪ ಅಂತಂದ್ರ,
ಹಾ ಹಾ.
ಮೊದಲು ಏನು ಬೇಕು ಮನೆಯೊಳಗ?
ಒಂದು ಹೆಣ್ಣು ಬೇಕು ಮನೆ ಒಳಗ.
ಹೆಣ್ಣು ಗೊತ್ತಾಗ್ತದೆ ತಮ್ಮ.
ಹೆಣ್ಣಿಲ್ಲರ ಗಂಡಿತ್ತಂದ್ರ ಮನೆಗೆ ಏನು ಶೃಂಗಾರ ಕೊಡಲ್ಲ.
ಏನೂ ಕೊಡಲಿಲ್ಲ.
ಹೌದಾ?
ಇವತ್ತು ಜಗತ್ತಿನೊಳಗೆ ನಮ್ಮ ತಾಯಿ ಬಳಗಕ್ಕ
ಏನ್ ಕೇಳಬೇಕ್ರಿಪ್ಪ?
ಏನ್ ಹೇಳಿದಪ್ಪ ಅಂತಂದ್ರೆ ಅದಕ್ಕೆ ವಚನ ಹೇಳಕತ್ತೀನಿ ಎಲ್ಲ.
ಹೌದಾ?
ಇವತ್ತು ನಮ್ಮ ಮನೆ ಶೃಂಗಾರ ಕಾಣಬೇಕಾಗಿತ್ತಪ್ಪ ಅಂದ್ರೆ ಮನೆಗೆ ಬಂದಂತ ಅತಿಥಿಗಳಿಗೆ ಕರೆದು ಕೂಡಿಸ್ಬೇಕಾಗಿತ್ತಪ್ಪ ಅಂತಂದ್ರ
ಹೌದು ಹೌದು. ಏನಾಗಬೇಕಾಗ್ಯದ್ರಿ?
ಮನ್ಯಾಗ ಯಾರು ಬೇಕು?
ಯಾರು ಬೇಕ್ರಿಪ್ಪ ಮನಿ ಒಳಗ?
ನನ್ನ ತಾಯಿ ಬಳಗದವರು, ತಂಗಿ ಬಳಗದವರು, ಅತ್ತಿ ಬಳಗದವರು.
ಹೌದು ಹೌದು, ಹೆಣ್ಣು ಮಕ್ಕಳು ಮನಿ ಒಳಗ ಬೇಕು.
ಹಾ, ಇವತ್ತು ನೀವು ಎಲ್ಲಿಗಾರ ಹಾಡ್ಕಿಗಾರ ಹೋಗಿರ್ತೀವಿ, ಹೊಲಕ್ಕಾರ ಹೋಗಿರ್ತೀವಿ, ಅಥವಾ ನೀವು ಊರಿಗಾರ ಹೋಗಿರ್ತೀವಿ.
ಹೌದಾ? ಹೌದು ಹೌದು.
ಮನೆಗೆ ಬಂದಂತ ಅತಿಥಿಗಳಿಗೆ ಕರೆಸಿ ಒಂದು ಚರಿ ನೀರ, ಒಂದು ಕಪ್ ಹಾಲಾಗಲಿ, ಚಾ ಆಗಲಿ ಕರೆಸಿ ಕುಂದಿರ್ಸ್ಬರಪ್ಪ ಅಂತಂದ್ರ, ಮತ್ತೆ ಇವತ್ತು ಕಸ ಹೊಡಿಲಾರ್ದೆ ಮನಿ ಬಿಟ್ಟಪ್ಪ ಅಂತಂದ್ರ ಮನಿ ದೇಗುಲ ಆಗ್ತದೆ ತಮ್ಮ, ಹೆಣ್ಣು ಮಕ್ಕಳು ಇರ್ಲಿಕ್ಕಪ್ಪ ಅಂತಂದ್ರ.
ಹಾ ಹಾ. ಹೌದು. ಹಾ ಹಾ. ಏನಾಗ್ತದ್ರಿಪ್ಪ ಮನೆಗೆ? ಹೌದು ಹೌದು ಹೌದು, ತಾಯಿದ ಅಷ್ಟು ಶ್ರೇಷ್ಠ ಅದ.
ತಾಯಿ ಮನಿಯೊಳಗೆ ಇದ್ರೆ ಮನಿ ಚಂದ ಇರ್ತದ ತಮ್ಮ.
ಹೌದು ಹೌದು ಹೌದು.
ಹೊಲದೊಳಗ ಕೋಗಿಲಿತ್ತಪ್ಪ ಅಂತಂದ್ರೆ ಹೊಲ ಚಂದ ಇರ್ತದ.
ಒಣ ಚಂದ ಇರ್ತದ್ರಿಪ್ಪ. ಹೌದು.
ಅದಕ್ಕೆ ಇರ್ಲಿ, ಬಹಳ ಮಾತಾಡೋದು ಬೇಡ.
ಹಾ ಹಾ. ಹೌದು.
ಸರಜೋಡಿ ಕಲಾವಂತರ ಕಡೆ ಬರೋಣ.
ಸರ್ಜಾಡಿ ಕಲಾವಂತರ ಕಡೆಗೆ ಅಂದ್ರೆ ನಾನು ಬರ್ತೀನಿ ಸರ.
ಹಾ, ಹಲೋ.
ಹೌದು ಹೌದು. ಅದಕ್ಕ ಹಾ.
ಅದಕ್ಕ ನಾವು ಸ್ತೋತ್ರ ಮಾತಾಡಿದ್ದೆವು.
ಹೌದು ಹೌದು.
ಅವರಿಗೊಂದು ಸ್ವಲ್ಪ ಸಂಶಯ ಕಾಣಕತ್ತದ.
ಸ್ವಲ್ಪ ಅಲ್ರಿಪ್ಪ, ಬೇಸಿನ ಕಂಡನವ್ರಿಗೆ ಸಂಶಯ ರೀ.
ಬೇಸಿನ ಕಾಣಕತ್ತದಂದ್ರಿ.
ಹಾ ಹಾ, ಸಾವು ಬರ್ಬೇಕು ಹೊರತಾಗಿ.
ಸಂಶಯ ಬರಬಹುದು ರೇವಣಸಿದ್ದ ಸರ.
ಹೌದು, ಮನುಷ್ಯನ ಬಳಿ ಸಂಶಯ ಅಂತಕ್ಕಂಥದ್ದು ಇರಬಾರ್ದು.
ಅದಕ್ಕೆ ನಮ್ಮ ಹಾಡಂತ ಕಲಾವಿದರು, ಸಾಹಿತ್ಯ ಬರಂತ ಕಲಾವಿದರು, ಮಾತಾಡಂತ ಕಲಾವಿದರು, ಅವರು ನಮ್ಮ ನಂದೀಶ್ವರು ಬಹಳ ಸದ್ಗುಣ.
ಹೌದಾ? ಹೌದಾ? ಹೌದು ಹೌದು. ಹಾ ಹಾ. ಹೌದು.
ಯಾಕಪ್ಪ ಅಂತಂದ್ರೆ ನಂದೀಶ್ವರು ನಾವು ಇವತ್ತು ಸುಮಾರು
ಹಾ ಹಾ. ಏ ಹೌದು ಹೌದು.
ಹಲೋ, ಹಾ, ಇರ್ಲಿ ಇರ್ಲಿ ಇರ್ಲಿ. ಇವತ್ತ ಎಲ್ಲೋ ಇವತ್ತು ನಂದೀಶ್ವರ ನಾವು ಹಂಗಿವಪ್ಪ ಅಂತಂದ್ರ, ಏಕದೇಯ ಸರ್ವ ಸಾಕಾರ ಮೂರ್ತಿ ಇದ್ದಂಗೆ ನೀನು.
ಹಾ ಹಾ. ಹೆಂಗದ್ರಿಪ್ಪ? ಹೌದು ಹೌದು ಸರ್, ನೀವು
ನಮ್ಮ ನಿಜ ಜೀವನದಾಗ ಭೇದ ಎಂಬುದೇ ನಮಗೆ ನಿಜ ಜೀವನದಾಗಿಲ್ಲ.
ಇಲ್ಲಿಲ್ಲ. ಈಗ ಬಂದು ನೀವು ಭೇದ ಭಾವ ಮಾಡಿದ್ರಿ ಅಂದ್ರ
ನೀವೇನಂದ್ರೆ ನೀವೇನಂದ್ರೆ ಏನ್ ಸರ?
ಹೌದು, ಏನಂದ್ರಪ್ಪ?
ಮಾತಾಡ್ಕೊತ ಮಾತಾಡ್ಕೊತ ಬಂದು ನಮ್ಮ ಎಲ್ಲರೂ ಏನಂದ್ರು, ಬೀಗರ ಮ್ಯಾಲ ಬಂದದ ತಂದಾರ ಅವರು.
ಹಾ, ಸರ ಬೀಗರ ಮೇಳ ಅಂದಿದ್ದೇವೆ ನಾವು.
ಹಾ,
ಅವಾಗ ಏನತ್ತಾರ ಅವ್ರು ಗೊತ್ತೇನ್ರಿ?
ಏನಂದ್ರು?
ಮ್ಯಾಗ ಸರ್ ಮಾತಾಡ, ತಳಗ ಚೊಣ್ಣೆ ಚೊಣ್ಣೆ ಅಂದ್ರು.
ಹಾ, ಚೊಣ್ಣೆ ನಾ ಅಂತೀನಲ್ಲ, ನಿನಗೊಂದು ಮಾತಂತೀನಿ.
ಒಂದು ನಿಮಿಷ ಸರ. ಹಾ
ನೀ ಚೊಣ್ಣೆ ಹಾಕೊಂಡು ಬಂದಿ ಏನು ದೋತ್ರ ಹಾಕೊಂಡು ಬಂದಿನಿ?
ಹಾ ಹಾ, ಅದೇ ಕೇಳೋದು ನಾನು ರೀಪ.
ನೀ ಏನ್ ಹಾಕೊಂಡು ಬಂದಿದಿ?
ಹಾ, ನೀನು ಚೊಣ್ಣೆ ಹಾಕೊಂಡ್ ಬಂದೆ, ದೋತ್ರ ಹಾಕೊಂಡ್ ಬಂದೆ, ಮತ್ತೆ ಸಿರಿನಿ ಉಟ್ಕೊಂಡ್ ಬಂದೆ.
ಹಾ,
ನನಗೂ ಚೊಣ್ಣೆ ಐತಿ.
ನೋಡ್ರಿ ಏನ್ಸಿದ್ದಿ ಸರ,
ತಳಗ ನೀ ಏನ್ ಹುಟ್ಟಿ, ಮ್ಯಾಗ ನೀ ಏನ್ ಹುಟ್ಟಿ ಅಂತಕ್ಕಂಥದ್ದು ಮನುಷ್ಯನ ಬಲ್ಲಿ ಧ್ಯಾನ ಇರಬೇಕು.
ಹಾ,
ನೀನು ಚೊಣ್ಣೆನೇ ಉಟ್ಕೊಂಡಿದಿ ಮತ್ತು ನಾನು ಚೊಣ್ಣಿನೇ ಉಟ್ಕೊಂಡಿನಿ, ಮತ್ತು ಚೊಣ್ಣೆ ಚೊಣ್ಣೆ ಅಂತಿದಿ ಮಸ್ತರ ನೀನು. ಮತ್ತೇನತ್ತಾರ ಗೊತ್ತ್ರಿ ಅವರು? ಹಾ, ಓ ಇರ್ಲಿ ಇರ್ಲಿ ಬಿಡಿ ಸಾಕು.
Hello
hello hello.
Hello ನೋಡ್ರಿ hello ಇನ್ನೊಂದು ಸ್ವಲ್ಪ ಹಲೋ
ಬರೋವ್ರ ಐತೇಳ್ರಿ ಸರ್, ಬರೋದ ಐತೇಳ್ರಿ.
ಹಾ, ಇರ್ಲಿ. ಹಲೋ.
ಹಾ ಹಲೋ.
ಅದಕ್ಕ
ಚೊಣ್ಣೆ ಚೊಣ್ಣೆ ಅಂದ್ರು ಸರ್, ಆದ್ರು ತಾವು ಉಟ್ಕೊಂಡ್ಬಂದ್ರ ಚೊಣ್ಣಿನ.
ಹಾ ಹಾ,
ಮತ್ತು ನಾವೇನಂದಿದ್ದೇವೆ ಅಂದ್ರ ನಮ್ಮ ಬೀಗರ ಮೇಲೆ ಅಂದಿದ್ದೇವೆ ಅವ್ರಿಗೆ. ಅದು ಒಂದು ಕರೆಕ್ಟ್ ಆಗಿ ಇಟ್ಟು ಬಿಡ್ರಿ ಅದು ಸೌಂಡ.
ಹಲೋ. ಹೊಟ್ಟೆ ನಮ್ಮದೇ ಕರ್ಮದ ಅಂತೀನ್ರಿ ನಾ. ಒಟ್ಟು ನಮ್ಮ ಪಾಳ್ಯ ಬರನೇ ಮಾಯ್ಕ್ ಹೋಗ್ಕಾಡ್ತಾವ.
ಹಲೋ, ಹಾ ಈ ಸದ್ರಿ.
ಹಲೋ
ಹಾ
ಹಲೋ
ಹಲೋ ಹಲೋ. ಹಾ ಇರ್ಬಿಡ್ರಿ ಇರ್ಬಿಡ್ರಿ. ಹಾ, ಅವರು ಬೀಗರ ಮೇಳ ಅಂದೇವ್ರ ನಾವು ಒಂದು ಮಾತ.
ಏನ್ ಹೇಳ್ರಿ? ಹಲೋ. ಹಾ
ಬೀಗರ ಮೇಳ ಆ ಬಾಜು ಮಾಮನಿ ಮೇಳ ಅಂತ ನಾ ಅಂದೆ.
ಹಾ, ಮಾಮನ ಮ್ಯಾಲ ತಂದ್ರಿ.
ಅಂದ್ರೆ ಅವ್ರ ಏನತ್ತಾರಂದ್ರ ಬೀಗರಿ ಹಂಗಾದ್ರಿ, ನಿಮಗಂಗ ಮಾವ ಅಲ್ಲಿ.
ಹಾ ಹಾ, ನಮ್ಗೆ ಯಾಕೆ ಮಾವ ಅನ್ಬೇಕಂತ ಅವ್ರ ಉದ್ದೇಶ.
ಮತ್ತು ಅವ್ರು ಒಂದು ಮಾತು ಹೇಳ್ಯಾರ ಅದ್ರೊಳಗೆ.
ಏನ್ ಹೇಳ್ಯಾರಲ್ಲ?
ಆ ನಮ್ಮ ನಡಟ್ಟಿ ನಾಗರೇಗೌಡನ ಮಗಳು ಪದ್ಮಾವತಿನ ಅಮ್ಮಗ ಸಿದ್ಧ ಕೊಟ್ಟದಂತ ಹೇಳಿದಾರ.
ಹಾ, ಕೊಟ್ಟದ.
ಆ ನಮ್ಮ ಮನೆ ಹೆಣ್ಣ ಮಾಳಿಂಗ್ರನ್ನ ಸಂತತಿ ಹೆಣ್ಣ ಅವ್ರ ಮನೆ ಕೊಟ್ಟೇವಿ.
ಅವ್ರ ಮನೆಗೆ ಕೊಟ್ಟದ,
ಅವರು ಅಮ್ಮಗ ಸಿದ್ಧನ ಸಂತತಿ ಹೆಣ್ಣ ನಮ್ಮ ಮನೆಗೆ ತಗೊಂಡೇವಿ.
ನಮ್ಮ ಮನೆಗೆ ಕೊಟ್ಟದ.
ಕೊಟ್ಟಗಳ ಸೌನ್ ಆಯ್ತು, ಇನ್ಯಾಕ ಬೀಗರ ಅಂತ ಕೇಳ್ತಾರ ಅವರು.
ಇಲ್ಲೇ
ಒಂದೇ ಮಾತು ಕೇಳೋದು ಸರ್,
ಅಂದ್ರ ಸಾವನ ಆಯ್ತಂದ್ರ ಬೀಗರ ಅನ್ಬಾರ್ದ ಅನ್ನಂಗೈತಲ್ಲ.
ಸರ್ ಒಂದೇ ಮಾತು ಕೇಳೋನು ಸರ್.
ಗಡಬಡ ಮಾಡಬೇಡ ಎಲ್ಲು, ಸ್ವಲ್ಪ ತಡಿ.
ಬೀಗರ ಆದ ಬಳಿಕ ಆ ಹೆಣ್ಣು ಅವ್ರದ್ದು ಇವ್ರದ್ದು ಇದ್ರ ಬಿದ್ರ ಸಮ್ಮ ಸಾವನ್ ಆಯ್ತು ಅಂದಾಗ ಅಂತಾರವ್ರು.
ಹಾ, ಸಾವನ ಅಂದಾಗ ಅಣ್ತಮ್ರ ತರ ಏನವ್ರು?
ನಾ ಏನ್ ಕೇಳ್ತೀನಂದ್ರ, ಈ ಯಾವ ರೇವಣಸಿದ್ಧ ಸರ್ ಬೀಗರೂರ ಮುತ್ತಿಗೆ.
ಹಾ, ಮೂರ್ತಿ.
ಮುತ್ತಿಗೆ.
ಮೂರ್ತಿಗೆಲ್ಲ ಹೋಯಲ್ಲೋ, ಮತ್ತೆ ನನಗೆ ವಯಸ್ಸಿಗೆ ಸಿಟ್ಟಿ ಅಂತೀನಿ.
ಸರ್, ಅದೊಂದು ದೂರ ಮುತ್ತಿಗೆ ಹೌದ್ರಾ?
ಯಾಕ ಗೊತ್ತಿದ್ರು.
ನನಗೆ ವಯಸ್ಸಿಗೆ ಅಂತೀನಿ, ಇಲ್ಲಿ ಕುಳಿತಂತ ಮಂದಿ ಹೋಗಿ ನನಗೆ ವಯಸ್ಸು ಅಂತೀನಿ.
ಹಾ, ಯಾವ ಸರ್ ಯಾವತ್ತೂ ಇರ್ಲಿ ಬಿಡ್ರಿ.
ಮೂರ್ತಿಗಲ್ಲ, ಅಂಬಲ್ನೂರ ರೇವಣ ಸಿದ್ಧ ಸರ್ ಅವರು.
ಹಾ ಹಾ, ಅವ್ರ ಸರ್ ಊರ್ರಿ ಅದು ರೀ, ಅವ್ರ ಮನೆಯವರು, ಅವ್ರ ಹೆಣ್ಮಕ್ಳು ಊರ್ರಿ.
ನೀ ಗಡಬಡ ಮಾತಾಡ. ಹಾ, ಅವ್ರವ್ರ ಊರ, ಅವ್ರ ಹೆಣ್ಮಕ್ಳು ಊರಂದಿ.
ಯಾವುದು ಮುತ್ತಿಗಿರಿ.
ಹಾ, ಮೂರ್ತಿ.
ಆ ಅಮ್ಮಗಳು ರೇವಣಸಿದ್ದ ಮಗಳು ಒಯ್ದು ಮುತ್ತಿ ಕೊಟ್ಟನಂದ್ರಿ, ಮಗಳು ಒಯ್ದು ಕೊಟ್ಟ ಸೌಂಡ್ ಐತೇನ್ರಿ?
ಹಾ, ಸಾವನ ಹೆಂಗತ್ತ ಮತ್ತೆ ಬೀಗರವರು.
ಬೀಗರ ಅವ್ರ ಆಗಲ್ಲತ್ತಾರ್ರಿ.
ಹಾ,
ಹಿಂಗ ಬರ್ತದ ರೇವಣಸಿದ್ದ ಸರ್ ನೀವು ಇದ್ರ ಹೆಣ್ಣು ಕೊಟ್ಗಳೇನು ಬೀಗರ ಆಗಲ್ರಿ ಅವ.
ಅದಕ್ಕೆ ಇರ್ಲಿ.
ಪಾರಂಪರ್ಯ ಏನು ಬಂದದ ಒಂದ್ ಸಾರಿಗೆ ಆ ಸಂಬಂಧ ಕೂಡ್ದೇವಂದ್ರ
ಒಮ್ಮೆ ಹೆಣ್ಣು ಕೊಟ್ರಪ್ಪ ಅಂತಂದ್ರ ಕಾಲ ಕಾಲದವರೆಗೆ ಅವ್ರ ಮನೆಯ ಅಂಶ ಎಲ್ಲಿ ವರ್ತನೆ ಇರ್ತದಲ್ಲ, ಅವ್ರು ಬೀಗರೆ
ಅಲ್ಲಿ ತಕ್ಕೂ ಅಣ್ಣತಮ್ಮರ ಆಗ್ಲಕ್ಕ ಬರಂಗಿಲ್ಲ.
ಅದಕ್ಕೆ ಇರ್ಲಿ.
ಅವರು ಮಾತಾಡಿದ ಸುದ್ರಿ ಅದು ರೀ,
ಇವತ್ತು ನಾವು ಅಮೋಘ ಸಿದ್ಧ ಆಯ್ತು ಕಕ್ಕ ಲಗ್ನ ಮಾಡೀರಿ.
ಅವ್ರು ಮಾತಾಡಿದ ಸುದ್ರಿ. ಹೌದಾ?
ಇವತ್ತು ಇಂಥದೇ ಬೆತ್ತ ಜೋಡಿನ ಯಾವಾಗ ಅಮೋಘ ಸಿದ್ದೇಶ್ವರ ಮಗ್ಗಲು ಕೊಟ್ಟು ಲಗ್ನ ಮಾಡ್ಯಾನಂತ ನೀವು ಆಗಿಲ್ಲ ಅಂತಿಲ್ಲ.
ಹಾ,
ನಾವು ಬೆತ್ತಕ್ಕೆ ಮಾವ ಅನ್ಬೇಕು, ಏನ್ ಅಮೋಘ ಸಿದ್ದೇಶ್ವರ ಮಾವ ಅನ್ಬೇಕು?
ಅದು ನೀವು ಹೇಳ್ಕೊಡ್ರಿ.
ಹಾ
ಹೌದಾ ಸರ್? ಪದ್ಮಾವತಿನ ಬತ್ತದಗಳ ಲಗ್ನ ಐತಕ್ರೆ.
ಹಾ, ಆಗ್ಯದಲ್ರಿ.
ಹೌದು.
ಮತ್ತ ಪದ್ಮಾವತಿಗೆ ಬೆತ್ತ ಜೋಡಿ ಲಗ್ನ ಆಗ್ಯದಪ್ಪ ಅಂದ್ರೆ ಬೆತ್ತದ ಮಾವ ಅನ್ಬೇಕು, ಅಮೋಘ ಸಿದ್ಧಗ ಮಾವ ಅನ್ಬೇಕ್ರಿ.
ಹಾ,
ಇದು ದೈವದವ್ರ ಕಾಟ ಮಾಡಂತ ಮಾತಾದ್ರಿ.
ಹೌದು ಹೌದು. ಹಂಗೇನು ಇದ್ರ ಗತೆ ಮಾತಾಡ್ಬೇಡ್ರಿ ಸರ್.
ಹಾ,
ನಾನೇ ಶಾಣೆ ಅಂತಂದ್ರೆ ನಡೆಯಲಿಲ್ಲ ನಮ್ಮ ಮುಂದ.
ಇವತ್ತು ನೀವು ಹೇಳಿ ಹೋಗ್ಬೇಕ್ರಿ ರೇವಣಸಿದ್ದ ಸರ.
ಹಾ,
ಬೆತ್ತದ ಜೋಡಿನ ಯಾವಾಗ ನಮ್ಮ ಮನಿತನ ಬಂದಿದ ನಮ್ ಕೂನ ಹಿಡಿಲಾರ್ಕ ತಂದಾರಲ್ಲ, ಇವತ್ತು ಬೆತ್ತದ ಜೋಡಿ ನನ್ನ ತಾಯಿಗೆ ಲಗ್ನ ಆಗ್ಯದ ಅಂತ ಬಳಕ ಬೆತ್ತಕ್ಕೆ ಮಾವ ಅನ್ಬೇಕು, ಅಮೋಘ ಸಿದ್ದೇಶ್ವರ್ಗ ಮಾವ ಅನ್ಬೇಕು.
ಹೌದಾ? ಹಾ, ಹೇಳಬೇಕು.
ಇದು ಹೇಳ್ಬೇಕು ನೀವು. ಇದು ಒಂದೇ ಮಾತ.
ಹೌದು.
ಇನ್ನು ನಮಗೇನು ಕೇಳೋರು,
ಏನ್ ಕೇಳಿದಾರಿಪ್ಪ?
ಮಾನವರಲ್ಲಿ ಮನೆಗೇನಿ, ಶಿವನಲ್ಲಿ ಶಿವಗನಿ, ದೇವರಲ್ಲಿ ದೇವಗೇನಿ ಅಂತ ನಾ ಮಾತಾಡಿದ್ದೆ.
ಹೌದು.
ಯಾಕ್ರಿ?
ಹಾ, ಹೌದು ಹೌದು.
ಗೇನಿ ಅಂತಂದ್ರ ಎದಕ್ಕಂತಾರ, ಎದ್ರ ಸಂಬಂಧ ಅಂತಾರ ಅಂತ ನನಗೆ ಕೇಳ್ಯಾರ.
ನಾವು ಮಾತಾಡಿದನು ದೇವರಲ್ಲಿ ದೇವರ ಅಂತೇಳಿ ನಾವು ಮಾತಾಡಿದೆವು.
ಹಾ, ದೇವರಲ್ಲಿ ದೇವನಿ, ಮಾನವರಲ್ಲಿ ಮಾನವನಿ, ಶಿವರಲ್ಲಿ ದೇವಗೇನಿ.
ಹೌದು.
ಗೇನಿ ಅಂತ ಯಾಕಂದ್ರು, ಎದ್ರ ಸಂಬಂಧ ಅಂದ್ರತ್ತ ಅವರು ಕೇಳ್ಯಾರ.
ಹಾ, ಹೌದು
ನೋಡ್ರಿ ರೇವಣ ಸಿದ್ದೇಶ್ವರ, ನಿಮ್ಗೊಂದು ಮಾತು ಹೇಳ್ತೀನಿ.
ಹೌದು.
ಇವತ್ತ ಸಿದ್ಧ ಮಾಳಿಂಗರಾಯ ನನ್ನ ಅಪ್ಪಗ ಬಿರದ ನಾಮ ಬಂದವನಿಗೆ ಮಾನವರಲ್ಲಿ ಮನೆಗೇನಿ, ಶಿವನಲ್ಲಿ ಶಿವಗನಿ, ದೇವರಲ್ಲಿ ದೇವಿಗೆನೆತ್ತ.
ಹಾ, ಹೌದು ಹೌದು ಹೌದು.
ಇವತ್ತ ಬಿರದ ನಾಮ ಬಂದವನ ಸುಳ್ಳಪ್ಪ ಅಂದಪ್ಪ ಅಂತಂದ್ರ, ನಿನ್ನ ಬಲಿ ಬುಕ್ಕನೆ ಇತ್ತಪ್ಪ ಅಂತಂದ್ರ, ಆ ಬುಕ್ಕದಾಗ ಮಾನವರಲ್ಲಿ ಮನೆಗನಿ, ಶಿವನಲ್ಲಿ ಶಿವಗನಿ, ದೇವರಲ್ಲಿ ದೇವಿಗನಿ ಇರ್ಲಿಕ್ಕಪ್ಪ ಅಂತಂದ್ರ, ಬುಕ್ದಾಗ ಇಲ್ರಿ ಚಂದ್ರ ಸರಪ್ಪ ತಂದೆ ಅಂದ್ರ ನೀ ಏನ್ ಅಂತೀಯಲ್ಲ, ಇವತ್ತು ನೀನೇ ದೊಡ್ಡ ಅಂತೀನಿ ನಾನು.
ಹಾ, ಹೌದು. ಏನ್ರಿಪ್ಪ? ಹಾ ಹಾ. ಹೌದು. ಹೌದು ಹೌದು ಹೌದು.
ಯಾವಾಗಲೂ ಈ ಬೋರ್ಗಿ ಚಂದ್ರು ಮಾಸ್ತರ್ ಬುಕ್ದಾಗ ಏನ್ ಇರ್ತದ ಅದನ್ನೇ ಲೇಖಿ ಮಾತಾಡಿರ್ತೀನಿ ನಾನು.
ಹಾ, ನಾವು ಆಧಾರ್ ಕಾರ್ಡ್ ಇಲ್ಲಾರೆ ಬಸ್ ಹತ್ತಕ್ ಹೋಗಲ್ಲ.
ಅದೇ ಮಾದೇವರು ಬುಕ್ಕ ಬರ್ದಾರ, ಅದರ ಮಾನವರಲ್ಲಿ ಮನೆಗೆ ಶಿವನಲ್ಲಿ ಶಿವಗೇನಿ ದೇವರಲ್ಲಿ ದೇವಗೇನಿ ಎನಿಸ್ಕೊಂಡ್ರ.
ಹೌದು.
ಅದರಲ್ಲಿ ಬಿರದ ನಾಮ ಬಂದದ. ನಾವೊಬ್ಬರೇ ಮಾತಾಡಕತ್ತಿಲ್ಲ.
ಹಾ.
ಈ ಕರ್ನಾಟಕ ಮಹಾರಾಷ್ಟ್ರ ಎಷ್ಟು ನ್ಯಾಯ ಮನೆಗಳು ಅದಾವಲ್ಲ,
ಎಲ್ಲರೂ ಮಾತಾಡ್ತಾರ.
ಎಲ್ಲರೂ ಮಾತಾಡ್ಯಾರ.
ಹೌದು.
ಬುಕ್ದ ನಿನ್ನ ಬಳಿ ಬುಕ್ಕ ಇತ್ತಪ್ಪ ಅಂತಂದ್ರೆ ತೆಗೆದು ನೋಡ್ಬೇಕಾದ.
ಹಾ, ಗೊಳ್ಳನ್ನು ಕುಚ್ಚಿದ್ರ ನಡೆಯಲ್ಲ ಸರ್ ಅಲ್ಲಿ.
ಇದನ್ನು ಬಿಟ್ಟು ಬೇರೆ ಏನ್ರ ಇತ್ತಪ್ಪ ಅಂತಂದ್ರೆ ನಿನ್ನ ಕುವಿತ ಬೇಕಾದ ಹೇಳು.
ಹೌದು ಹೌದು.
ನಂದೇನು ಅಭ್ಯಂತರ ಇಲ್ಲ, ಬುಕ್ಕದ ಲೇಖಿ ಹೇಳಕತ್ತೀನಿ ನಾನು.
ಹಾ. ಹೌದು.
ಇರ್ಲಿ.
ಹಾ.
ಅದಕ್ಕ ನಮ್ಮ ಹಾಡಂತ ಸರಿಜೋಡಿ ಕಲಾವಂತರು ಬಹಳ ಒಳ್ಳೆ ಗುಣದವರು, ಒಳ್ಳೆ ಸದ್ಭಾವ ಗುಣದವರು.
ಒಳ್ಳೆ ರೀತಿಯಿಂದ ಹಾಡ್ತಾರೆ. ಅಂತವ್ರದೊಳಗೆ ಇಂಥವ್ರ ಮನುಷ್ಯರ.
ಅಂಥವ್ರ ಜೋಡಿ ನೀ ಅದು ಏನೋ ಹೇಳಮ್ಮ. ನಮ್ಮ ರೇವಸಿ ಸರ್ ಈ ಕಮಿಟಿಯವರು ಹಾರ ಹಾಕಿದ್ರಂದ್ರೆ ಬೋರ್ಗಿ ಚಂದ್ರು ಸರ್ ಹೇಳ್ತಾರ, ಸನ್ಮಾನ ಮಾಡಿದ್ರಂದ್ರೆ ಬೋರ್ಗಿ ನೋಡಪ್ಪ, ನೀನು ಬಂದಿದಿ, ನಿನಗ ರೊಕ್ಕ ಕೊಟ್ಟಿದ್ದು ನಾನೇ ಹೇಳ್ಬೇಕು, ಶಾಲ್ ಸನ್ಮಾನ ಮಾಡ್ದ ಉದಾಹರಣೆ ನಾನೇ ಹೇಳ್ಬೇಕಂತ ನಿನಗ ಮಾಡ್ಯಾರಿಲ್ಲ.
ಹೌದಾ? ಹಾ.
ನೀ ಹೇಳು, ನನಗೆ ಗಂಟೆ ಬಿದ್ದಿದ್ದೀನಿ, ನಿನಗೆ ಬರಂಗಿಲ್ಲ ತಂದೆಪ್ಪ ಅಂತಂದ್ರೆ ನಾ ಹೇಳ್ತೀನಿ.
ಹೌದು ಹೌದು. ಹಾ ಹಾ ಹಾ.
ಇವತ್ತು ನನಗೆ ಶಾಲ್ ಸನ್ಮಾನ ಮಾಡಿದ್ರಪ್ಪ ಅಂದ್ರೆ ಉದಾಹರಣೆ ಹೇಳ್ತೀನಿ ನಾನು.
ಹೌದು ಹೌದು.
ಅದು ಪ್ರಥಮ ರಾತ್ರಿ, ಮಧ್ಯರಾತ್ರಿ, ಕೊನೆ ಜಾತ್ರೆ ಎಲ್ಲರಿಗೂ ಗೊತ್ತದ.
ಹಾ.
ಇನ್ನು ನನ್ನ ತಾಯಿ ಬಳಗದವ್ರಿಗೆ ಸಹಿತ ಗೊತ್ತಾಗ್ತದ, ಖುಷಿ ಗೊತ್ತಾಗ್ತದ.
ಹೌದು ಹೌದು.
ಅದನ್ನ ಅರ್ಥ ಅವ್ರು ಹೇಳ್ತಾರ, ಅವ್ರು ಹೇಳ್ತಾರಪ್ಪ ಅಂತಂದ್ರೆ ನಿಂದ್ರ ಅಂತಂದು ನಂದು ಹೋಗಿಸ್ಬೇಡ, ನಂದ್ರ ಅಂತಂದು ನಿಂದು ಹೋಗಿಸಲ್ಲ.
ಹೌದು. ಹೌದು.
ಅದಕ್ಕೆ ಇರ್ಲಿ, ಈಗ ಸಬಕ್ ಏನು ಮಾತು ಕೇಳ್ಕೊಳ್ಳೋದಪ್ಪ ಅಂತಂದ್ರ, ನನಗೊಂದು ಸಂಶಯ.
ಬಹಳ ಮಾತಾಡೋದು. ಏನ್ ಕೇಳ್ಕೊಳ್ಳೋದ್ರಿಪ್ಪ? ಏನ್ ಸಂಶಯ ರೀಪ್ಪ?
ನೀವು ಏನ್ರ ಕೇಳಪ್ಪ ಅಂತ ಕೇಳ್ತಾರ, ಹ್ಯಾಂಗ್ ಕೇಳೋಣ?
ಏನ್ ಕೇಳಿದ್ರಿ ನೀವ್ರಿ? ಹಾ.
ದೇವ್ರಿಗ ಮಾಳಿಂಗ್ರ
ಹಂಗ ಕೇಳ್ರಿ ನಮಗ. ಯಾವ ದೇವ್ರಂದ್ರಿ?
ಸರ್, ಯಾವ ದೇವ್ರಂತ ದಯಮಾಡಿ ತಮಗೆ ಯಾವ ದೇವ್ರಂತ ಕೇಳಿಲ್ಲ. ಭಂಡಾರ ಅಂದ್ರೆ ಏನು? ಭಂಡಾರ ಅಂದ್ರೆ ಏನು? ಭಂಡಾರ ಯಾರು ಹಚ್ಕೊಂತಾರ? ಭಂಡಾರ ಯಾರು ಹಚ್ಕೊಂತಾರ? ಭಂಡಾರ ಅಂದ್ರೆ ಏನು? ಜಾಡಿ ಮತ್ತು ಗೊಂಗಡಿ ಒಳಗೆ ಫರ್ಕ್ ಅದಾವ. ಗೊಂಗಡಿ ಅಂದ್ರೆ ಗೊಂಗಡಿ.
ಅವ್ರಿಗೆ ಏನು ಸಂಶಯ ಬಂದದಪ್ಪ ಅಂತಂದ್ರ, ಭಂಡಾರ ಮತ್ತು ಕಂಬಳಿ ಯಾರು ಹಚ್ಕೊ ಪ್ರಥಮದಲ್ಲಿ ಯಾರು ಹಚ್ಕೊಂಡ್ರ ಕೇಳ್ತಿರೋ, ಎಲ್ಲಿ ಹುಟ್ಟ್ಯಾರ ಅಂತ ಕೇಳ್ತೀರಿ ನೀವು.
ಇಲ್ಲ.
ಹಂಗಲ್ಲ ಸರ, ಆ ಬಣ್ಣ ಕಂಬಳಿಗೆ ಏನವಲ್ರಿ ಏಣ ಅದು ಕೇಳ್ತಾರ್ರಿ ಅವ್ರು.
ಎಲ್ಲಿ ಸರಿ, ನಾನು ಒಪ್ಕೋತೀನಿ. ಭಂಡಾರ ಬಗ್ಗೆ ಯಾರು ಹಚ್ಕೊಂಡ್ರ ಅಂತ ಕೇಳಕತ್ತಾರ ಅವರು.
ಫಸ್ಟ್ ಹಾಂ.
ಅದು ಮುಂದಿನ ಸಂದಿಗೆ ಹೇಳೋಣ್ರಿ.
ಹಾ,
ಮುಂದಿನ ಸಂದಿಗೆ ಹೇಳೋಣ್ರಿ ಎಲ್ಲ ಸೇರಿ.
ಹಂಗಲ್ರಿ, ಎಲ್ಲೋ ಪ್ರಥಮದಲ್ಲಿ ಭಂಡಾರ ಯಾರು ಹಚ್ಕೊಂಡ್ರ ಅಂತ ಕೇಳ್ತಾರೋ,
ಹಾ.
ಭಂಡಾರ ಎಲ್ಲಿಂದ ಬಂತು ಅಂತ.
ಹಾ, ಎಲ್ಲಿ ಕೇಳ್ರಿ ಹೇಳ್ತೀವ್ರಿ ನಾವು. ಮತ್ತೆ ಭಂಡಾರ ಯಾರು ಪ್ರಥಮದಲ್ಲಿ ಯಾರು ಹಚ್ಕೊಂಡ್ರು, ಎಲ್ಲಿಂದ ಗೊತ್ತಂದ್ರೆ ಕೇಳ್ರಿ, ಹೇಳ್ತೀವಿ ನಾವು.
ಹಾ, ಅದಕ್ಕೆ ರೆಡಿ.
ಹೌದಿಲ್ರಿ?
ಹೌದ್ ಹೌದ.
ಸರ, ಭಂಡಾರ ಅಮೋಕ್ಷಿತನ ಹಚ್ಕೊಂಡಾನ, ಮಾಳಿಂಗರಾಯನ ಹಚ್ಕೊಂಡಾನ, ಸವದತ್ತಿ ಎಲ್ಲವನ್ನೂ ಹಚ್ಕೊಂಡಾಳ.
ಹೌದ.
ನೋಡ್ರಿ, ಅಮೋಘ ಸಿದ್ಧ, ರೇವಣ ಸಿದ್ಧ, ಜಗದ್ಗುರು ರೇವಣ ಸಿದ್ಧ, ಬೀರ್ಲಿಂಗ, ಮಾಳಿಂಗರಾಯ, ಅಮೋಘ ಸಿದ್ಧ, ಗುರುಗೌರಿ ಸೋಮಲಿಂಗ, ಅವತಾರ ಸಿದ್ಧ, ದೇವೇಂದ್ರ ಸಿದ್ಧ, ಸೋಮಣ್ಣ ಮತ್ತೆ, ಕಣ್ಣು ಮತ್ತೆ, ಜಾಯ ಮತ್ತೆ, ಮಲ್ಲಪ್ಪ ಒಡಿಯ, ಹಿಂಗ ತಾಯಿ ನೋಡ ರೇಖಾದೇವಿ, ಪದ್ಮಾವತಿ, ಹಿಂಗೆಲ್ಲರೂ ಅದಾರ.
ಹಾ ಹಾ. ಹೌದಾ. ಹೌದ್ ಹೌದ. ಹೌದ್.
ಅದಾರ ಇಲ್ರಿ?
ಆಧಾರ.
ಎಲ್ಲರೂ ಬಂಡ್ರ ಹಚ್ಕೊಂಡಾರೆ ಅದಾರ.
ಎಲ್ಲರಿಗೂ ಬಂದಾರ ಹಚ್ಕೊಂಡಾರ ಅದಾರಿ.
ಹೌದಾ.
ಯಾರು ಹಚ್ಕೊಂಡಿಲ್ಲ ತನ್ನಂಗಿಲ್ರಿ.
ಹೌದು.
ಎಲ್ಲರೂ ಹಚ್ಕೊಂಡಾರ.
ಹೌದ್.
ಎಲ್ಲಿ ಹುಟ್ಟದಂತ ಕೇಳ್ರಿ. ನನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟನ ನನಗೆ ತಿಳಿಸಟ್ಟು ನಾ ಹೇಳ್ತೀನಿ. ಹಾ, ಇವತ್ತ ಕಂಬಳಿ ನನಗ ಭಗವಂತ ಬುದ್ಧಿ ಕೊಟ್ಟ ಪ್ರಕಾರ, ನಾನು ಗುರು ಬುದ್ಧಿ ಕೊಟ್ಟ ಪ್ರಕಾರ, ರೇವಣ ಸಿದ್ಧಗೆ 25 ಏಣಿನ ಕಂಬಳಿ.
ಹೌದು. ಹಾ.
ಅವಾಗ ಅದನ್ನ ಬಿಡಿಸಿ ಹೇಳ್ರಿ. ಅವಾಗ ಕೇಳೋದ ತಪ್ಪು ಕೇಳ್ಯಾನ ಹೇಳ್ರಿ. ಬರೋಬರ್ ಹೇಳಿ ಸರ್, ಹೇಳ್ರಿ.
ಹೇಳಿ ಸರ್, ಕರೆಕ್ಟ್.
ಅವಾಗ ಹೇಳಿದ ತಪ್ಪು ಕೇಳ್ಯಾನ್ರಿ, ಹೇಳಿ ಸರ್, ಹೇಳ್ರಿ, ಬರೋಬರ್ ಹೇಳ್ರಿ. ಅದೇ ದಾರಿಗೆ ಬಂದ್ರೆ ಹೇಳ್ರಿ.
ರೇವಣ ಸಿದ್ದೇಶ್ವರಗ 25 ಏಣಿನ ಕಂಬಳಿ.
ಹೌದು.
ಕಂಬಳಿನೇ ಬೇರೆ, ಜಾಡಿನೇ ಬೇರೆ.
ಹಾ.
ರೇವಣ ಸಿದ್ದೇಶ್ವರಗ 25 ಏಣಿನ ಜಾಡಿ ರೇವಣ ಸಿದ್ಧಗದ.
ಹೌದು.
ಕಂಬಳಿ ಅಂದ್ರ ಇವತ್ತು ಹಡದ ಬಾಣತರಿಗೆ ಇವತ್ತು ಎಲ್ಲರೇ ನಾವು ಕಾಣ ಮಾಡ್ಬೇಕಾಗಿತ್ತು, ಮಾಡಿತ್ತಪ್ಪ ಅಂದ್ರ ಆ ಕಂಬಳಿ ದೇವರಿಗೆ ಇರುವುದಿಲ್ಲ.
ಹೌದು. ಹಾ, ಇಲ್ಲೇ ಏರಿದ್ ನೋಡ್ರಿ ದೇವ್ರಿಗೆ.
ಹಾ, ಇಂಥ ಕಂಬಳಿ ಏನಾದಲ್ಲಪ್ಪ, ಏಣಿನ ಕಂಬಳಿ ದೇವರಿಗೆ ಇರ್ತದ ಕರೆ.
ಅದು ಹಾ.
ಇವತ್ತು ಕಂಬಳಿ ಪತ್ತಂದ್ರ ಮನಿಯೊಳಗೆ ಕಾಣ ಮಾಡಾಗ
ಸುಮ್ಮ ಚಾಚಕ್ ಅಷ್ಟೇ ಕಂಬಳಿ.
ನನ್ನ ತಾಯಿ ಒಳಗದವರು ರಜೆ ಸೀರೆ ಆದ್ರಪ್ಪ ಅಂತಂದ್ರ ಆ ಕಂಬಳಿನೇ ಬೇರೆ.
ಹಾ.
ಯಾಕ್ರಿ?
ಹೌದು ಹೌದು.
ದೇವರಿಗೆ ಏರಂತ ಜಾಡಿ ಕಂಬಳಿ ಬೇರೆ, ಬಾಣತರಿಗೆ ಏರೋದು ಬೇರೆ.
ಹಾ.
ಇವತ್ತು ಕಾರ್ಯಕ್ರಮಕ್ಕೆ ಮಾಡ್ಬೇಕಾಗಿತ್ತಪ್ಪ ಅಂದ್ರ ಅವ್ರಿಗೆ ಹಾಕಂತ ಕಂಬಳಿ ಇವತ್ತು ನಮ್ಮ ಮನೆಯೊಳಗೆ ಸಣ್ಣ ಪುಟ್ಟ ಇವತ್ತು ಗಟ್ಟಿ ಆಗ್ಲಿ, ಎಂಗೇಜ್ಮೆಂಟ್ ಆಗ್ಲಿ, ಶಾಸಿ ವೈರಲ್ಲಿ ಈ ಕಂಬಳಿ ಮಾನವ ಜನ್ಮಕ್ಕೆ ನಡೀತದ.
ಹೌದಾ. ಹಾ ಹಾ.
ದೇವರ ಕಂಬಳಿ ಮಾನವ ಜನ್ಮಕ್ಕೆ ನಡೆಯುದಿಲ್ಲ, ಮಾನವ ಜನ್ಮ ಕಂಬಳಿ ದೇವರಿಗೆ ನಡೆಯುದಿಲ್ಲ.
ಹೌದು ಹೌದು.
ಹೆಂಗ ಅದಕ್ಕೆ ಉದಾಹರಣೆ?
ಹಾ.
ಎಲ್ಲರಿಗೆ ಸಿದ್ಧಿ ವೀರೇಶಗನು ಕಂಬಳಿ, ಮಾಳಿಗರನು ಕಂಬಳಿ ಅದ.
ಹೌದು.
ಅಮೋಘ ಸಿದ್ದೇಶ್ವರನ ನೂರೆಣ್ಣಿನ ಜಾಡಿ ಕಂಬಳಿ ಅದ.
ಹೌದು, ಜಾಡಿ.
ಹೆಂಗ ನನಗೆ ಇಷ್ಟು ಗೊತ್ತದ.
ಹಾ.
ಮತ್ತ ಸರಜೋಡಿ ಕಲಾವಂತರು ಇದಕ್ಕ ಹೆಚ್ಚಿಗೆ ಏನ್ರ ಇತ್ತಪ್ಪ ಅಂತಂದ್ರ ಅವ್ರು ಹೇಳೋಣ.
ಅವ್ರು ಹೇಳ ಮುಂದಿನ ಸಂದಿಗೆ. ಹೌದಾ.
ಇನ್ನೊಂದು ಮಾತು ಹೇಳಿದ್ರು ನಮ್ಮ ಸರಜೋಡಿ ಕಲಾವಂತರು, ನಮ್ಮ ರೇವಣ ಸರ್.
ಏನ್ ಹೇಳಿದ್ರಪ್ಪ ಸರ್?
ಬೆಲ್ಲದರಾಯ, ಮಜ್ಜಿಗರಾಯ, ದೀಪಕರಾಯ ಸಾರಾಂಶ ಹಚ್ಚಿ ಮಾತಾಡಬೇಕು
ಹಾ. ಅಂತವ್ರ ಅಂತಾರ್ರಿ.
ನೋಡಪ್ಪ, ನೀನು ಓದಿದ್ದಿ, ನೀ ಭಯಪಟ್ಟು ಮಾಡಿದ್ದೆ ಅಂತ ನೀ ಹೇಳು, ನಿನಗ್ಯಾಕೆ ನಾ ಬೇಡ ಅನ್ನೋದು?
ಹಾ. ಹಾ, ನಿನಗ್ ತಿಳಿದಟ್ ನೀ ಹೇಳು, ನಮಗ್ ತಿಳಿದಟ್ ನಾವ್ ಹೇಳ್ತೇವೆ.
ನಮಗ ತಿಳಿದಟ್ಟು ನಾ ಹೇಳ್ತೀನಿ, ನಿನಗೆ ತಿಳಿದಟ್ಟು ನೀವು ಓದಿದ್ದೆ ಅಂದ್ರೆ ನೀ ಹೇಳು.
ಸರ್ ಒಂದ್ ಮಾತು ಕೇಳ್ರಿ.
ಹಾ.
ಅವ್ರ ಅಪ್ಪನ ಹೆಸರು ಗೊತ್ತಾ? ಅವ್ರ ಮುತ್ತನ ಹೆಸರು ಗೊತ್ತಾ? ಅವ್ರ ಮುತ್ತನ ಹೆಸರು ಗೊತ್ತಾ? ಅವ್ರ ಮುತ್ತನ ಹೆಸರು ಏನು ಗೊತ್ತಾ ಅಂತ ಕೇಳ್ರಿ ಅವ್ರಿಗೆ. ಬರೇ ಅಜ್ಜ ಅಜ್ಜ ಮುತ್ತನ ಮೂರ್ ತಲಿ ಐದ್ ತಲಿ ಹಿಡ್ಕೊಂಡ್ ಮುತ್ತನ ಆರನೇ ತಲಿ ಹಿಂದಿನ ಮುತ್ತನ ಹೆಸರು ಗೊತ್ತ ಅಂತ ಕೇಳ್ರಿ ಅವ್ರಿಗೆ.
ಇವ ಗೊತ್ತಾ ಇತ್ತ ಗೊತ್ತಾ ಇತ್ತ ಅನ್ಕೋತ ಹಿಂಗೆ ಹೋಗ್ಬಿಡಿದ್ರು ಅವ್ರು.
ಹಾ, ಹಂಗ ಕೇಳ್ಬೇಡ್ರಿ.
ಅದಕ್ಕೆ ಇರ್ಲಿ, ಬಹಳ ಏನು ಮಾತಾಡೋದು ಬೇಡ.
ಹಾ.
ಇವತ್ತು ಕಮಿಟಿಯವ್ರಿಗೆ ಒಂದು ಮಾತು ಕೇಳ್ತೀನಿ.
ತನಗೆ 1100 ಸಿದ್ಧರಿಗೆ ಕೇಳಿದ್ರ ಹೇಳಕ್ ಬರಲ್ಲ ಅವ್ರಿಗೆ.
ಹಾ, ಇರ್ಲಿ, ಅವರು ಒಳ್ಳೆ ಕಲಾವಿದರ.
ಹಾ. ಮತ್ತದು 7 ಕೋಟಿ ಸಿದ್ರು ಎಷ್ಟೋ ಕೋಟಿ ಸಿದ್ರು ಆಗ್ಯಾರ ಅದ್ರೊಳಗ.
ಹಾ, ಲೋಕೋಟಿ ಸಿದ್ಧತ.
ಎಲ್ಲ ಸಿದ್ರ ಹೆಸರು ಹೇಳಪ್ಪ ನೋಡುನು.
ನಾನು ಒಂದೇ ಮಾತು ಹೇಳ್ತೀನಿ, ಏನ್ರ ವಿಷಯ ಇಡ್ರಪ್ಪ ಅಂತ ವಿಷಯ ಇಡ್ತೀವಿ, ಇಲ್ರಿ ನಿಮಗೆ ತಿಳಿದಷ್ಟು ಸಿದ್ಧ ವೀರಶ ರೇವಣ ಸಿದ್ಧ ಏನೇನು ಪವಾಡ ಮಾಡ್ಯಾರ ನೀವು ಹೇಳ್ಕೊತೋರಿ.
ಹಾ.
ಅವರು ಗುರುವರು ಸೋಮಲಿಂಗ ಅಮೋಘ ಸಿದ್ದೇಶ್ವರ ಅವ್ರ ಸಂತತೊಳಗೆ ಏನು ಪವಾಡ ಮಾಡ್ಯಾರ ಅವ್ರು ಹೇಳ್ಕೊತೋಲಪ್ಪ ಅಂತಂದ್ರ ಹಿಂಗ್ ಮಾಡ್ತೀವಿ.
ಹಾ.
ಇಲ್ರಿ ವಿಷಯ ಬಳಸ್ರಪ್ಪ ಅಂತಂದ್ರೆ ವಿಷಯ ಇಡ್ತೀವ್ರಿ. ಹ್ಯಾಂಗ ಮಾಡುದ್ರಿ?
ವಿಷಯ ಹೇಳ್ರಿ ಸರ್.
ಯಾಕಪ್ಪ ಕೂತತ್ತ ಮಂದಿಗೆ ಹೇಳ್ಕತ್ತೀವಿ ನಾವು, ಟೈಮಿಂಗ್ ಇಲ್ಲ.
ವಿಷಯ ಏನು ಇರ್ಬೇಕು ಸರ?
ಹಾ, ವಿಷಯ ಇಡ್ರಿ ಸರ್.
ಹ್ಯಾಂಗಂದ್ರಿ ವಿಷಯ ಇಡು ಅಂದ್ರಿ. ಹಾ, ಅದಕ್ಕ
ವಿಷಯ
ಸರಿ, ಓಕೆ.
ವಿಷಯ ಹ್ಯಾಂಗಪ್ಪ ಅಂತಂದ್ರ
ಹಾ. ಹೆಂಗ್ರಿಪ್ಪ ವಿಷಯ?
ಒಳಗಿನ ದೇವರು ಶ್ರೇಷ್ಠ, ಹೊರಗಿನ ದೇವರು ಶ್ರೇಷ್ಠ.
ಹೌದು. ಹೌದು ಹೌದು,
ಏನ್ರಿ
ಕರೆಕ್ಟ್ ಆತ್ರಿ, ಬರಬರಿ ಅಂದಾರ್ರಿ ಅವ್ರು.
ಹೊರಗಿನ ದೇವರು ಶ್ರೇಷ್ಠ, ಒಳಗಿನ ದೇವರು ಶ್ರೇಷ್ಠ.
ಹಾ. ಇವೆರಡು ಅದಾವ.
ಈ ಎರಡು ವಿಷಯ ಇಟ್ಟಿದ್ದಾಗ್ಯದ.
ಹೌದು ಹೌದು.
ಇನ್ನೊಂದು ನಮಗೊಂದು ಕೇಳ್ಯಾರಪ್ಪ ಅಂತಂದ್ರೆ ನಾವು ಅವ್ರಿಗೆ ಕೇಳ್ತೀವ್ರಿ.
ಕೇಳ್ರಿಪ್ಪ ಕೇಳ್ರಿ.
ನಮ್ಗ ಸಂಶಯ ಬಂದದ, ನನ್ನಪ್ಪ ಅಮೋಘ ಸಿದ್ದೇಶ್ವರ ಕೈಲಾಸ ಬಿಟ್ಟು ಹೊರಗಿನ ಕಮಲ ನೇಮದ ಬಡಗುವಾಗ ಬಂಜಿಗೆ ತೊಟ್ಟಿಲ್ಲ.
ಹೌದಾ? ಹಾ.
ಬೈಲ ಭೂತಾಳ ಸಿದ್ಧ ಗುರುವರು ಸೋಮಲಿಂಗನ ಕರ್ಕೊಂಡು ಮೂಲ ಬಿಟ್ಟ ಮುಮ್ಮೆಟ್ಟಿ ಗ್ರಾಮಕ್ಕ ಇಂಬುಳ ಜಾಗ ನೋಡಿ ಒತ್ತಿ ಹೊಡೆದನತ್ತ ಇಡೀ ಜಗತ್ತು ಸೃಷ್ಟಿ ಸಾರ್ತದ.
ಹೌದು. ಹೌದು ಹೌದು ಹೌದು.
1700 ಮಂದಿ ಎತ್ತವರು ಮಠ ಮನೆಯೊಳಗೆ ಸೃಷ್ಟಿ ಸಾರ್ತದ ಜಗತ್ತದೊಳಗ.
ಹಾ ಹಾ. ಹೌದಾ?
1007 ಮಂದಿ ಸಿದ್ಧರಿಗೆ ಶರಣರಿಗೆ
ಹೌದು.
ಅವರು ಎಲ್ಲೆಲ್ಲಿ ಯಾವ ಸ್ಥಾನಕ್ಕೆ ಹಚ್ಕೊಟ್ಟಬೇಕಾಗಿತ್ತಪ್ಪ ಅಂತಂದ್ರ ಅಮೋಘ ಸಿದ್ದೇಶ್ವರ ಅಲ್ಲೇ ಕೂತ್ ಹಚ್ಕೊಟ್ಟೇನೋ, ಏನ ಅಲ್ಲೇ ಕರೆಸಿ ಹೇಳಿ ಹಚ್ಕೊಟ್ಟೇನೋ.
ಹೌದಾ? ಹಾ. ಹೆಂಗ ಹಚ್ಬಿಟ್ಟಾನ? ಎಲ್ಲಿಗೆ ಹಚ್ಬಿಟ್ಟಾನ?
ಹಾ,
ಅದನ್ನೊಂದು ಬೇಕ್ರಿ. ಯಾವ್ಯಾವ ದಿಕ್ಕಿಗೆ ಹೋಗ್ಯಾರ?
ಅವ್ರ ದಿಕ್ಕು ನಾನು ದಿಕ್ಕು ಹೇಳೋದಿಲ್ಲ.
ಹಾ.
ಅಮೋಘ ಸಿದ್ದೇಶ್ವರ ಅವರಿಗೆ ಅಲ್ಲೇ ಕರೆಸಿ ಹಚ್ಬಿಟ್ಟೇನೋ
ಹೌದಾ? ಅಥವಾ ಬಂದು ಹೇಳಿ ಹಚ್ಕೊಟ್ಯಾನ?
ಏನ್ ಹೇಳಿ ಹಚ್ಚಿಬಿಟ್ಟೇನು?
ಹೆಂಗ ಮಾಡ್ಯಾನ?
ಹ್ಯಾಂಗ ಮಾಡ್ಯಾನ ನನಗ್ ಗೊತ್ತಿಲ್ಲ.
ಅದು ನೀವ್ ಹೇಳ.
ಅವ್ರು ಇಷ್ಟು ಮಂದಿ ಸಿದ್ಧರಿಗೆ ಹ್ಯಾಂಗ ಕಳಿಸ್ಯಾನ ಅನ್ನತಕ್ಕಂದು ನಮ್ಮ ಸರಜೋಡಿ ಕಲಾವಂತರು ಸರ್ ಹೇಳ್ತಾರ.
ಹೌದು. ಏನ್ ಅಮ್ಮೋಗಿಸಿದ ಮನಿ ಮನಿ ಅಡ್ಡಾಡಿ ಹೇಳಿ ಹಚ್ಕೊಟ್ಯಾನ?
ಅದು ನನಗ್ ಗೊತ್ತಿಲ್ಲ. ಅವ್ರು ಹ್ಯಾಂಗ ಹೇಳ್ತಾರ ಕುಡಿದ ದೈವ ಮಂದಿ.
ಹೌದ ನಂಗ? ಹೌದ, ನಂಗೆ ಹೇಳಿದ್ರೆ ಸಾಕು ನಾವು.
ಹೌದು, ನಂಗೆ ಹೇಳಿದ್ರೆ ಸಾಕು. ಅವ್ರ ಸಂಗಟ ನಂದು ಒಂದು ತಾಳೆ ಹೊಡಿತೀನಿ.
ಹೌದು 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 ಹೌದು.
ಹಾ, ಇರ್ಲಿ. ಈಗಂತೂ ವಿಷಯ ಇಟ್ಟದ ನಮ್ಮ ರೇವಣಸಿದ್ದ ಸರ್ ಹೇಳಿದು ಮಾತಾಡ್ತಾರ.
ಹೌದು.
ಅವರು ಒಳ್ಳೆ ಕಲಾವಿದರು ಅದಾರ. ಈಗ ಏನಾರ ಒಂದು ದೃಷ್ಟಾಂತ ಮೂಲಕ ಇವರ ಲಚ್ಚಾಣ ಸಿದ್ಧಲಿಂಗ ಮುತ್ಯಾರ ಚರಿತ್ರೆ ಮಾತಾಡ್ರಪ್ಪ ಅಂತಂದ್ರೆ ಮಾತಾಡ್ತೀವ್ರಿ. ಇಲ್ರಿ ಅವ್ರಿಗೆ ಹಾಡಕ್ ಪಾಳೆ ಕೊಡಪ್ಪ ಅಂತ ಕೊಡ್ತೀವಿ ನಾವು. ಮಾತಾಡಿದ್ರಿ.
ಹಾಡಾದ್ರಿ.
ಈಗ ನಾಲ್ಕು ನುಡಿ ಚಾಲನ್ ಹಾಡಿ. ನೀವ್ ಹ್ಯಾಂಗಂತ್ರಿ ಹಂಗ, ನಂದೇನ್ ಅಭ್ಯಂತರ ಇಲ್ರಿ.
ಹೌದು ಹೌದು.
ನಾಲ್ಕು ನುಡಿ ಚಾಲನ್ ಹಾಡಿ ಸಹ ಕಲಾವಂತರಿ ಪಾಳೆ ಹೋಗ್ತದ. ಸಭಾ ಶಾಂತತೆ ಕಾಪಾಡ್ಬೇಕಂತ ಹೇಳಿ ನನ್ನ ಮೇಲೆ ಬಿಡ್ಕಿರೋ.
ಹೌದು ಹೌದು.